ಸರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ಸರ್, ನಮ್ಮೊಂದು ರೈತ ಬಾಂಧವರಿಗೆ ತಮ್ಮೊಂದು ಪರಿಚಯ ಮಾಡ್ತೀರಾ?
ಆಯ್ತ್ರಿ, ಆಯ್ತು. ನಮಸ್ಕಾರ ರೀ. ನಾನು ಬಸವರಾಜ್ ಬೆಳವಟಿಗೆ ಅಂತೇಳಿ, ಹುಬ್ಬಳ್ಳಿ ತಾಲೂಕು ಮಲಯಾಳ ಗ್ರಾಮ. ನಾನು ಸುಮಾರು ಒಂದು 15 ವರ್ಷದಿಂದ ಸಾವಯವ ಕೂಟನ ದೇಶಿ ಬೀಜ ತಳಿ, ದೇಶಿ ಸಂರಕ್ಷಣೆ ಮಾಡಕತ್ತೇನ್ರಿ.
ಹಾ ಸರ್.
ಆಮೇಲೆ ನಾ ಎಲ್ಲೆಲ್ಲಿ ಹೋದ್ರುನು, ಯಾವ ಊರಿಗೆ ಹೋದ್ರುನು, ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರುನು ನಾನು ಏನ್ ನೋಡೋದಿಲ್ಲ.
ಹಾ ಸರ್.
ಬೀಜ ಸತ್ಯ ಬೀಜ, ಗಿಡ, ಅದ್ರ ಮಣ್ಣು ಅವನ್ನ ನೋಡಿ ನಾ ಇದನ್ನ ತಗೊಂಬರ್ತೇನ್ರಿ.
ಮಾರಕ್ಕಿಲ್ಲ. ಮಾರಕ್ಕಿಲ್ಲ. ನಿಮ್ಗ್ ಬೇಕಂದ್ರ ಅಲ್ಲಿ ಫೋನ್ ನಂಬರ್ ಇದು ಮಾಡ್ರಿ.
ಒಂದೊಂದು ಹವಾಗುಣ, ಒಂದೊಂದು ಮಣ್ಣಿನ ಹವಾಗುಣ ಮೇಲೆ ಒಂದೊಂದು ದೇಶಿ ತಳಿ ಬೀಜ ಸಂರಕ್ಷಣೆ ಮಾಡ್ಬೇಕಂತೇಳಿ ನಾನು ಇದನ್ನ ಮಾಡಕಂತೇನ್ರಿ.
ಫೋನ್ ಮಾಡಿಲ್ಲ ಆನ್ಲೈನ್.
ನಮಸ್ತೆ ರೈತರೇ, ನಿಮ್ಮ ಹೊಲ, ತೋಟ, ಗದ್ದೆಗಳಲ್ಲಿ ಕಾಡಂದಿ, ನವಿಲು, ಗಿಳಿ, ಮಂಗ, ಮುಳ್ಳಂದಿ ಹಾಗೂ ನರಿಗಳ ಕಾಟ ಇದೆಯಾ? ಚಿಂತೆ ಮಾಡಬೇಡಿ, ಇವುಗಳೆಲ್ಲ ಓಡಿಸೋದಕ್ಕೆ ನಮ್ಮ ಹತ್ರ ಇದೆ ಡಾಕ್ಟರ್ ಬ್ರ್ಯಾಂಡ್ ನ ಆರ್ಗ್ಯಾನಿಕ್ ಔಷಧಿ. ಈ ಔಷಧಿಗಳು ಗೌರ್ಮೆಂಟ್ ಇಂದ ಟೆಸ್ಟ್ ಆಗಿ ಬಂದಿರುವಂತ ಔಷಧಿ. ಈ ಔಷಧಿಯನ್ನ ನೀವು ಬಳಸಿದ್ರೆ 3-4 ತಿಂಗಳು ಕಾಡು ಹಂದಿ ಅಥವಾ ಯಾವುದೇ ರೀತಿಯ ಕಾಡು ಪ್ರಾಣಿಗಳು ನಿಮ್ಮ ಹೊಲ ಅಥವಾ ತೋಟಕ್ಕೆ ಬರುವುದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ. ಡಾಕ್ಟರ್ ಬ್ರ್ಯಾಂಡ್ ಬಳಸಿ, ನಿಮ್ಮ ಬೆಳೆ ಉಳಿಸಿ.
ಇದರಿಂದ ಏನಾಕತ್ತ ಅಂತಂದ್ರ ನಮ್ಗ ಕಾಯಿಪಲ್ಯ ಇರ್ಬೋದ್ರಿ, ಕಾಪಿಡಿ ಕಾಳು ಇರ್ಬೋದ್ರಿ, ಆಮೇಲೆ ನಮ್ಮ ವಿಭಿನ್ನ ಬೆಳೆಗಳು, ಹಿಂದಿನ ಬೆಳೆನ ನಮ್ಮ ಪಾರಂಪರಿಕ ಬೀಜ ಸಂರಕ್ಷಣೆ ಬೇಕಂದ್ರಿ. ಹಿಂದಿನ ಬೆಳೆಗಳನ್ನ ನಾವು ಸಂರಕ್ಷಣೆ ಮಾಡ್ಬೇಕು ಅಂತೇಳಿ ನಾನು ಪ್ರಯತ್ನ ಮಾಡಕಂತೇನ್ರಿ. ಆಮೇಲೆ ಇದರಿಂದ ಏನಾಕತ್ತ ಅಂತಂದ್ರಿ, ನಮ್ಮ ಆರೋಗ್ಯ ಚಲೋ ಇರೋದ್ರಿ ಇದರಿಂದ.
ಹಾ ಸರ್.
ಆಮೇಲೆ ಗಾಳಿಂದನ ಮಣ್ಣು ಚಲೋ ಆಕತ್ರಿ. ಆಮೇಲೆ ಮಳಿ ಕಡಿಮೆ ಆಗ್ಲಿ, ಮಳಿ ಹೆಚ್ಚಿಗೆ ಆದ್ರೂನು ನಾವ್ ಬೆಳೆ ಬೆಳಿಬೋದು ಅಂತ ಆ ರೈತರಿಗೆ ವಿಶ್ವಾಸ ಬರ್ತೈತ್ರಿ.
ಹಾ ಹಾ.
ಆಮೇಲೆ ಈಗ ನಾವು ಹೈಬ್ರಿಡ್ ಬೀಜ ತಗೊಂಬಂದ್ರ ಅದಕ್ಕೆ ಎಣ್ಣೆ ಬೇಕು, ಬೆಣ್ಣೆ ಬೇಕು. ಆಮೇಲೆ ನಮ್ ಭೂಮಿನ ಹಾಳಾಕತಿ. ಆಮೇಲೆ ರೋಗಾದಿಗಳು ಹೆಚ್ಚಿಗೆ ಹಾಕೋತಾವ್ರಿ. ರೋಗಾದಿಗಳು ಹೆಚ್ಚಿಗೆ ಹಾಕೋತಿ, ರೈತ ಖರ್ಚು ಹೆಚ್ಚಿಗೆ ಆಗಿ ರೈತ ಆತ್ಮಹತ್ಯೆ ಮಾಡ್ಕೊಳ್ತಾನ. ರೈತನ ಖರ್ಚು ಹೆಚ್ಚಿಗೆ ಆಗಿ ಕೃಷಿಯನ್ನೇ ಬಿಟ್ಕೊಂತಾನ್ರಿ. ಆ ಉದ್ದೇಶದಿಂದ ಇದೇನೈತಲ್ಲ, ದೇಶಿ ತಳಿಯಿಂದನ ನಾವು ಬೀಜ ಸಂರಕ್ಷಣೆ ಮಾಡಿದ್ರ ರೈತನು ಉಳಿತಾನ, ನಮ್ಮ ಮಣ್ಣನ್ನು ಉಳಿತೈತಿ, ನಮ್ಮ ಮುಂದಿನ ಜೀವಿಗಳು, ನಮ್ಮ ಮಕ್ಕಳಾತು, ಮೊಮ್ಮಕ್ಕಳಾತು, ಯಾವ್ದೋ ರೋಗ, ಯಾವುದೇ ನಿರೋಗ ಶಕ್ತಿ ಜಾಸ್ತಿ ಆಗಿ ಒಂದ್ ಮನಿಗೆ ಒಂದ್ ಸಮೃದ್ಧಿ ಜೀವನ ನಡೆಸತ್ತೆ ಅಂತೇಳಿ ನಾ ಹೇಳ್ತೇನ್ರಿ.
ಹಾ ಸರ್.
ಆಮೇಲೆ ಇಷ್ಟು ಒಣ ಬೇಸಾಯದ ಬೆಳೆದಿದ್ವಿ.
ಇವೆಲ್ಲ ಒಣ ಬೇಸಾಯದಲ್ಲಿ ಬೆಳೆದಿರ?
ಹೌದ್ರಿ, ಎಲ್ಲ ಒಣ ಬೇಸಾಯ ಬೆಳೆದ್ವಿ.
ಹಾ ಹಾ.
ನೀರಾವರಿ ಏನಿಲ್ರಿ, ನೀರಾವರಿ ಏನಿಲ್ರಿ.
ಸರ್, ಈಗ ಈ ಬೀಜನ ನೀವು ಮಾರಾಟ ಮಾಡ್ತೀರಾ, ಕೊಡ್ತೀರಾ ಅದಕ್ಕೆ?
ಮಾರಾಟ ಮಾಡ್ತೇವ್ರಿ.
ಹಾ.
ನಮಗೀಗ ಕಾಂಟ್ಯಾಕ್ಟ್ ನಂಬರ್ ಮಾಡಿವ್ರಿ, ಅವ್ರ ಕೊರಿಯರ್ ಮುಖಾಂತರ ನಾ ಕಳ್ಸೋ ವ್ಯವಸ್ಥೆ ಮಾಡ್ತೇವೆ.
ಓಕೆ ಸರ್, ಈಗ ನಿಮ್ಮ ಹತ್ರ ಯಾವ್ಯಾವ್ದು ಬೀಜಗಳು ಸಿಗುತ್ತೆ ಅಂತ ಹೇಳ್ತೀರಾ?
ಎಲ್ಲ ಟೈಪ್ ಅವ್ರಿಕಾಯಿ ಇರ್ಬೋದ್ರಿ. ಈಗ
ಒಟ್ಟ ನಿಮ್ಮ ಅಜ್ಮನ ಹಾಕ್ರಿ.
ಹಾ ಹಾ.
ಬೀಜ ನಾಟ್ಯಾರ 5 ವರ್ಷ ತನಕ ಬರ್ತೈತ್ರಿ.
5 ವರ್ಷ ಬರುತ್ತೆ.
5 ವರ್ಷ ಮಟನ್ ಬರ್ತೈತ್ರಿ. ಯಾವ್ದೇ ರೋಗ ಇಲ್ಲ, ಯಾವ್ದೇ ಏನಿಲ್ಲ.
ಹಾ.
ಆಮೇಲೆ ಸ್ವಲ್ಪ ಕಾಳು ದಪ್ಪ ಇರ್ತದ್ರಿ.
ಹಾ
ಇವು ಕಾಶಿ ಅವ್ರಿ ಅಂತ ಹೇಳ್ರಿ.
ಹಾ ಹಾ
ಕಾಶಿ ಅವ್ರಿ ಅಂತೇಳಿ ಇದನ್ನ ನಾ ಎಲ್ಲಿ ತಂದಿಲ್ರಿ.
ಹಾ
ನಮ್ ಹೊಲ್ದಾಗನ ಅದ ಪಕ್ಷಿ ತಂದು ಉಳಿದ ಒಂದ್ ಬೀಜ ಅದು ಬಳ್ಳಿಯಾಗಿ ಹುಟ್ಟಿ ಕಾಯಾಗಿ ನಾನ್ ನೋಡಿ ಯಾವ ಬೀಜ ಅಂತ ಹೇಳಿ ತಯಾರು ಮಾಡ್ಕೊಂಡು ವಾಟ್ಸಪ್ ಮುಖಾಂತರ ನಾನ್ ಬಿಟ್ಟಾಗ ನಮ್ಮ ಗ್ರೂಪಿಗೆ ಅವರು ಮಂಗಳೂರಿಂದ ಒಬ್ರು ಮೇಡಮ್ ಅವ್ರು ಕಾಶಿ ಬೀಜ ತಯಾರು ಮಾಡಿ ಇಟ್ಕೊಳ್ಳ್ರಿ.
ಹಾ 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 ಹಾ
ಸ್ಥಳೀಯವಾಗಿ ಎಲ್ಲಿ ಸಿಗಲ್ಲ. ಆಮೇಲೆ ಪಲ್ಯನ ಚಲೋ ಆಕೈತಿ ಇದು.
ಹಾ ಸರ್.
ಆಮೇಲೆ ಇದು ಯಾವುದೇ ರೋಗ ಆಗ್ಲಿ ಬರೋವಲ್ಲ, ಬಳ್ಳಿಗೆ ಆತು, ಆಮೇಲೆ ಇದು ಕಾಳಿಗೆ ಆತು, ಏನು ಸಂರಕ್ಷಣೆ ಮಾಡ್ರಿ ಅಂತ ಹೇಳಿ ನಮ್ಗೆ ಹೇಳಿದ್ರು. ಆ ಇದರಿಂದನ ನಾವು ಯಾವ ಯಾವ ರೈತರಿಗೆ ಕೇಳ್ತಾರ ಆ ರೈತರಿಗೆ ಒಂದ್ ಎರಡ್ ಬೀಜ ಕೇಳ್ತೀನಿ ಕೊಡ್ತಾನೆ, ಅವ್ರು ಸಂರಕ್ಷಣೆ ಮಾಡ್ಕೊಂತಾರ.
ಹಾ
ನಮ್ಮ ಸರ್ಕಾರದ ಏನೈತೆ ಅಂತಂದ್ರೆ ನೀವು ದೇಶಿ ಬೀಜ ಬ್ಯಾಂಕ್ ಇದು ತಯಾರು ಮಾಡ್ಬೇಕ್ರಿ, ರೈತರಿಗೆ ಎಲ್ಲಾರಿಗೂ ಹಂಚ್ಬೇಕು. ಆಮೇಲೆ ಎಲ್ಲಾರು ಇದ್ರ ಬಗ್ಗೆ ಏನ ಸಂಶೋಧನೆ ಮಾಡಕ್ ಕುಂತಿಲ್ರಿ ಈಗ.
ಹಾ ಹಾ
ಈಗ ಎಲ್ಲಾ ಬರೀ ಹೈಬ್ರಿಡ್ ಅನ್ನ ಸಂಶೋಧನೆ ಮಾಡೋದು, ಹೈಬ್ರಿಡ್ ಅನ್ನ ಇದು ಮಾಡೋದು, ಹೈಬ್ರಿಡ್ ಅನ್ನ ಆ ರೈತರಿಗೆ ಕೊಡೋದು, ಇದರಿಂದ ಖರ್ಚು ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾನು ಹೇಳ್ತೀನಿ.
ಓಕೆ ಸರ್, ಇಷ್ಟೊತ್ತು ತಮ್ಮ ಒಂದು ಅನುಭವನ ಮಾಹಿತಿನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
Thanks.